ಕರುನಾಡಿನಲ್ಲಿ ವರುಣದೇವ ಅಬ್ಬರಿಸಿ ಬೊಬ್ಬರಿತಾ ಇದ್ದಾನೆ. ಎಲ್ಲೆಲ್ಲೂ ಕೂಡ ಮಳೆ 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 ಅನ್ನುವಂತಹ ಪರಿಸ್ಥಿತಿ ಎದುರಾಗಿದೆ. ಅದರ ಜೊತೆಗೆ ನದಿ, ಕಾಲುವೆಗಳು, ಹಳ್ಳ ಕೊಳ್ಳಗಳು ಎಲ್ಲವೂ ಕೂಡ ತುಂಬಿ ಹರಿತಾ ಇದೆ.
ಜುಲೈ ತಿಂಗಳು ಆರಂಭ ಆಗಿದ್ದೇ ತಡ ಬಿಸಿಲಿನಿಂದ ಬೆಂಡಾಗಿದ್ದ ಕರುನಾಡಿಗೆ ಮಳೆಯ ಸಿಂಚನ ದೊರಕಿತ್ತು. ಅನ್ನದಾತ ಫುಲ್ ಖುಷಾಗಿ ಬಿತ್ತನೆ ಕಾರ್ಯ ಕೂಡ ಶುರು ಮಾಡಿದ್ದ. ಆದ್ರೆ ಈಗ ಮಳೆ ನಿಲ್ಲುವ ಮುನ್ಸೂಚನೆಯೇ ಸಿಗ್ತಿಲ್ಲ. ರಾಜ್ಯದ ಬಹುತೇಕ ಕಡೆಯಲ್ಲಿ ಧೋ ಎಂದು ಸುರಿತಾ ಇರುವ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗಿದ್ದು ಸಾಕಪ್ಪ ಸಾಕು ಮಳೆ ಎನ್ನುವಂತಾಗಿದೆ. ಪಶ್ಚಿಮ ಘಟ್ಟಗಳಲ್ಲಿ ಮಳೆರಾಯನ ಆರ್ಭಟ ನಿಲ್ಲುವ ಲಕ್ಷಣ ಕಾಣ್ತಿಲ್ಲ. ಕೃಷ್ಣ, ದೂದ್ಗಂಗಾ, ವೇದಗಂಗಾ ನದಿಗಳು ರೌದ್ರ ನರ್ತನ ಮಾಡ್ತಾ ಇದ್ದು ನೂರಾರು ಸೇತುವೆ ಮುಳುಗಡೆಯಾಗಿ ಸಂಚಾರ ಅಸ್ತವ್ಯಸ್ತವಾಗಿದೆ. ಸಾವಿರಾರು ಪ್ರದೇಶದ ಕೃಷಿ ಭೂಮಿಗಳು ಜಲಾವೃತವಾಗಿವೆ. ಗ್ರಾಮಗಳಿಗೆ ನೀರು ನುಗ್ಗಿ ಅವಾಂತರವೇ ಸೃಷ್ಟಿಯಾಗಿದೆ. ಬಾಗಲಕೋಟೆ ಮಿರ್ಚಿ ಗ್ರಾಮದ ಜಮೀನುಗಳಿಗೆ ನೀರು ನುಗ್ಗಿದೆ. ರಾಯಚೂರು ಜಿಲ್ಲೆ ಲಿಂಗಸ್ಕೂರಿನ ಶೀಲಹಳ್ಳಿ ಸೇತುವೆ ಮುಳುಗಡೆಯಾಗಿದೆ. ನಾರಾಯಣಪುರ ಜಲಾಶಯದಿಂದ 26 ಕ್ರಸ್ ಗೇಟ್ ಓಪನ್ ಮಾಡಲಾಗಿದ್ದು ಶಹಾಪುರ ದೇವದುರ್ಗ ರಸ್ತೆ ಮಾರ್ಗ ಸೇತುವೆ ಮುಳುಗಡೆಯಾಗಿ ಸಂಪರ್ಕ ಕಟ್ಟಾಗಿದೆ. ಹಿರಣ್ಯಕೇಶಿ ನದಿಯಲ್ಲಿ ಪ್ರವಾಹದ ಪರಿಸ್ಥಿತಿ ಉಂಟಾಗಿದ್ದು ಹೊಳೆಮ್ಮ ದೇವಸ್ಥಾನಕ್ಕೆ ನುಗ್ಗಿದ ನೀರು ಅವಾಂತರ ಸೃಷ್ಟಿ ಮಾಡಿದೆ.
ಆಲಮಟ್ಟಿ ಜಲಾಶಯದ ಒಳಹರಿವಿನಲ್ಲೂ ಕೂಡ ಹೆಚ್ಚಳವಾಗಿದೆ. ಸದ್ಯ ಆಲಮಟ್ಟಿ ಜಲಾಶಯದ ಒಳಹರಿವು 2,18,230 ಕ್ಯೂಸೆಕ್ ಇದ್ದು, ಕೃಷ್ಣಾ ನದಿ ಉಕ್ಕಿ ಹರಿತಾ ಇರುವ ಪರಿಣಾಮ ನದಿ ಪಾತ್ರದಲ್ಲಿ ಪ್ರವಾಹದ ಭೀತಿ ಎದುರಾಗಿದೆ. ಕೃಷ್ಣಾ ನದಿ ಜಿಲ್ಲೆಯ ಹಿಪ್ಪರಗಿ ಜಲಾಶಯ ಶ್ರಮಬಿಂದು ಸಾಗರದ ಮೂಲಕ ಆಲಮಟ್ಟಿ ಜಲಾಶಯ ಸೇರ್ತಾ ಇದೆ. ಆಲಮಟ್ಟಿ ಜಲಾಶಯದ ಹೊರಹರಿವು 2,94,791 ಕ್ಯೂಸೆಕ್ ಇದೆ.
ಮಹಾರಾಷ್ಟ್ರದಲ್ಲಿ ಮಳೆನೂ ಕಡಿಮೆ ಆಗೈತಿ. ಈಗ ಏನಾಗ್ತೈತಿ, ಅವರು ಕೊಯ್ನಾದವರು ನಮ್ಗೆ ಏನ್ ಹೇಳದೆ ಕೇಳದೇನೆ ಅವ್ರಿಗೆ ತಮ್ಮ ಅನುಕೂಲ ತಕ್ಕಂತೆ ನೀರನ್ನು ಬಿಡ್ತಾರ. ಆ ಕೊಯ್ನಾದವ್ರು ನೀರ್ ಬಿಟ್ಟ ನಂತರ ನಮ್ಗ ಇಲ್ಲಿ ತೊಂದರೆಗಳಾಗ್ತದೆ. ಮೊದಲಿನ ದಿನಮಾನಗಳಲ್ಲಿ ಕೊಯ್ನಾದವ್ರಿಗೂ ನೀರು ಹೆಚ್ಚಾಗ್ತಿರ್ಲಿಲ್ಲ, ಅವ್ರು ಬಿಡ್ತಾ ಇರ್ಲಿಲ್ಲ. 2005, 6 ಮತ್ತು 19ರಲ್ಲಿ ಅವ್ರ ಕೊಯ್ನಾ ನೀರು ಬಿಟ್ಟದ್ರಿಂದಲೇ ನಮ್ಗೆ ನಮ್ಮ ಜನರಿಗೆ ಪ್ರಾಬ್ಲಮ್ ಆಯ್ತು. ನಾವೆಲ್ಲ ಅಥಣಿ ತಾಲೂಕದಲ್ಲಿ ಟೋಟಲಿ 33 ಹಳ್ಳಿಗಳ ಬಾಧಕ ಆಗ್ತಾವು, ಪ್ರವಾಹದಿಂದ ಬಾಧಕ ಆಗದಂತ ಎಲ್ಲಾ 33 ಹಳ್ಳಿಗಳಲ್ಲಿ ನಿನ್ನೆ ಲಕ್ಷ್ಮಣ್ ಸವದಿ ಅವರು ಬಂದಿದ್ದಾರೆ, ನಾವು ಬಂದಿದ್ದೇವು, ಪ್ರಕಾಶ್ ಹುಕ್ಕೇರಿ ಅವರು ಬಂದಿದ್ದಾರೆ, ಎಲ್ಲಾ MLAಗಳು ಈ ನಿಟ್ಟಿನಲ್ಲಿ ಎಲ್ಲ ಮಂತ್ರಿಗಳ ಸತೀಶ್ ಜಾರಕಿಹೊಳಿ ಸಹಿತ ಮೊನ್ನೆ ಅಲ್ಲೆಲ್ಲ ಬಂದು ರಾಯಬಾಗ್ ತಾಲೂಕಲ್ಲಿ ವಿಸಿಟ್ ಮಾಡ್ತಾರೆ, ಇಲ್ಲಿಯೂ ಬರ್ಬೋದು. ನಾವಿದೀವಿ ಅಂದ ಬಳಿಕ ಒಂದು ಕ್ಲಬ್ ಬರ್ಕೆಲ್ಬಿಯಲ್ಲಿ ನಮ್ಮನ್ನ ಮೇಲಿಂದ ಮೇಲೆ ಸಂಪರ್ಕದಲ್ಲಿದ್ದಾರೆ. ಜಿಲ್ಲಾ ಅಧಿಕಾರಿಗಳು ಇವತ್ತು ನಾನು ಬರ್ತೇನೆ ಅಂತ ಅಂದ್ರೆ ಬೇಡ ಸರ್, ಹಂಗೇನ್ರ ಪರಿಸ್ಥಿತಿ ವಿಕೋಪ ಆದ್ರೆ ಹೇಳಿದೀವಿ ನಾವು ಅವ್ರಿಗೆ. ಜಿಲ್ಲಾಧಿಕಾರಿಗಳು ನಮ್ಗೆ ಸಂಪರ್ಕ ಮಾಡ್ರ. ಅದಕ್ಕಾಗಿ ಯಾವುದೇ ಇಲ್ಲಿ ತೊಂದರೆಗಳಾಗದಂಗೆ ಜನರನ್ನ ಒಂದು ಸಂಭಾಳಿಸುವಂತ ಕೆಲಸ ಮುಂದಿನ ದಿನಮಾನಗಳಲ್ಲಿ ಮಾಡ್ತೀವಿ. ನಾನು ಇಲ್ಲೇ ಇರ್ತೀವಿ, ನಾವು ದಿನನಿತ್ಯ ಎಲ್ಲ ಕಡೆ ವಿಸಿಟ್ ಕೊಡ್ತಾ ಇದ್ದೀವಿ. ಈಗ ಶಿಫ್ಟಿಂಗ್ ಎಲ್ಲ ಕಡೆ ಜುಗೂಳು, ಮಂಗಾವತಿ ಮತ್ತು ಶಾಪೂರ್ ಇವು ಶಿಫ್ಟಿಂಗ್ ಆಗಬೇಕನ್ನುವಂಥದ್ದು ಒಂದು ಇವ್ರ ಜನರ ನಿರೀಕ್ಷೆಗಳಿದಾವು, ಅವರ ಅನಿಸಿಕೆಗಳಿದಾವು. ಆದ್ರೆ ಶಿಫ್ಟಿಂಗ್ ನಮಗ್ ತೊಂದರೆ ಬಂದದ್ದ ನಾವ್ ಎಲ್ಲಿ ಜಮೀನ್ ತಗೊಳ್ದು ಇವ್ರಿಗೆ ಶಿಫ್ಟಿಂಗ್ ಮಾಡ್ಲಕ್? ನಾವ್ ಎಲ್ಲಿ ತಗೊಳಕ್ ಹೋದಿವಿ ಅಂದ್ರೆ ಅಲ್ಲಿ ಜನ ಸ್ಟೇ ಆರ್ಡರ್ಗಳನ್ನು ತಗೊಂಡ್ ಬರ್ತಾ ಇದಾರೆ. ಈ ಕಾತ್ರಾಳ್ ನಾವು ಅಲ್ಲಿ ಐನಾಪುರ ಹತ್ತಿರ ಜಮೀನ್ ತಗೊಂಡ್ರೆ ಅದನ್ನು ಸುಪ್ರೀಂ ಕೋರ್ಟ್ದಾಗ ಒಂದು ಸ್ಟೇ ಹಾಕಿಬಿಟ್ಟಿದಾರೆ. ಆಮೇಲೆ ನಾವ್ ಏನ್ ಮೊನ್ನೆ ಲಕ್ಷ್ಮಣ ಸವದಿ ಒಂದು ಅಲ್ಲಿ ನಾಳೆ ಮೊನ್ನೆ ನಮ್ಮ DK Shivakumar ಅವರು ಒಂದು ಮೀಟಿಂಗ್ ಅನ್ನು ಕರೆದಿದ್ರು 23 ತಾರೀಕು ಅಲ್ರಿ ಅದು, 23 ತಾರೀಕು ಒಂದು ಮೀಟಿಂಗ್ ಅನ್ನು ಕರೆದಿದ್ರು ಎಲ್ಲಾ KNL. ಅಲ್ಲೆಲ್ಲಾ ಚರ್ಚೆಗಳಾದವು, ಇವ್ರಿಗೆ ಕಾಂಪನ್ಸೇಷನ್ ಕೊಡ್ಬೇಕು, ಹೆಂಗ್ ಮಾಡ್ಬೇಕು, ಅವ್ರಿಗೆ ಏನ್ ಹೇಳ್ಬಿಟ್ಟದ್ರು ಅಲ್ಲಿ ನಾವು ಅವ್ರಿಗೆ ಮನೆಗಳದ ಒಂದೊಂದು ಕಟ್ಟುವಂತ ದುಡ್ಡು ಕೊಟ್ಬಿಟ್ರಿ, ಅವ್ರು ಎಲ್ಲೆಲ್ಲಿ ತಾವು ಬೇಕಾದಲ್ಲಿ ಕಟ್ಕೋತಾರ. ಆಮೇಲೆ ನಾವು ಶಿಫ್ಟಿಂಗ್ ಎಲ್ಲರ ಜಾಗ ಈ ಒಂದು ಜುಗುಳನ್ನ ನಾವು ಈಗ ಶಿಫ್ಟಿಂಗ್ ಮಾಡ್ಬೇಕಾದ್ರೆ ಒಂದು 100 ಎಕರೆ ಜಮೀನು ಬೇಕು. ನಾವು 100 ಎಕರೆ ಜಮೀನು ಎಲ್ಲಿ ಶಿಫ್ಟಿಂಗ್ ತಗೊಳ್ಳೋದು ಮಾಡೋದು, ನಾವು ಅಲ್ಲಿ ಎಲ್ಲಿ ತಗೊಳಕ್ ಹೋದಿವಿ ಅಂದ್ರೆ ಅಲ್ಲೆಲ್ಲಾ ಜನ ಗದ್ದಲ ಮಾಡಕ್ ಶುರು ಮಾಡ್ತಾರೆ, ಕೊಡಕ್ ಒಪ್ಪೋದಿಲ್ಲ ಯಾರು. ಹಿಂಗಾಗಿ ಇವ್ರಿಗೆ ಒಂದು ಈ ಜುಗುಳು ಮಂಗಾವತಿ, ಎಸ್ಪೆಷಲಿ ಜುಗುಳು ಮಂಗಾವತಿ ಕೃಷ್ಣ ಮಾಡುವಾದವ್ರು ನಾವು ದುಡ್ಡು ಕೊಟ್ಟಿದ್ದೀವಿ, ಕೃಷ್ಣ ಮಂಗನಾಥ್ ದುಡ್ಡು ಕೊಟ್ಟಿದ್ದೀವಿ, ಬಟ್ ಅವ್ರನ್ನ ಈಗ ಹೋಗಿಲ್ಲ ಅವ್ರು ಯಾರು ಹೊರಗಡೆ. ಅವ್ರಿಗೆ ಇಲ್ಲಿ ಸಿರುಗುಪ್ಪಿ ಹತ್ತಿರದ ಅವ್ರ ಹೇಳಿಕೆ ಅಂತ ಅವ್ರು ಜಮೀನು ಕೊಟ್ಟಿದ್ದೀವಿ ನಾವು. ಆದ್ರೆ ಯಾರು ಬಂದು ಹೋಗ್ಲಿಕ್ಕೆ ಆಗಿಲ್ಲ. ಈಗ ಏನಾಗಿದೆ, ಈಗ ನಾವು ಒಂದು ಹಂತಕ್ಕೆ ಬಂದಿದ್ದೀವಿ. ಈಗ ಸರ್ಕಾರದವರು ಪ್ರವಾಹ ಬಂದಾಗ ಅವ್ರು ಹೋಗಿ ನಿಲ್ಲುವಂಗ ಅವ್ರಿಗೆ ನೀವು ನೀವು ಮನಿ ಕಟ್ಕೋರಿ ಅವ್ರಿಗೆ ದುಡ್ಡು ಕೊಡೋದು. ಪ್ರವಾಹ ಬಂದಾಗ ಅವ್ರು ಒಂದು ತಿಂಗಳು ಅಥವಾ ಒಂದು 1.5 ತಿಂಗಳು ಬೇರೆ ಕಡೆ ಹೋಗಿ ನಿಲ್ಲುದ, ಪ್ರವಾಹ ಇಳಿದ ಬಳಿಕ ಇಲ್ಲಿ ಊರಾಗ ಬರುದ, ಈ ವ್ಯವಸ್ಥೆ ಮಾಡ್ಲಿಕ್ಕೆ ಸಾಧ್ಯತೆ. ಇದನ್ನ ನಿಟ್ಟಿನಲ್ಲಿ ಸರ್ಕಾರ ಚಿಂತನೆಯನ್ನು ಮಾಡ್ತಾ ಇದೆ.
ನಮ್ಮ ಕಾರವಾರ, ಮಂಗಳೂರು ಕಡೆ ಆ ಕಡೆ ಸಹಿತ ಮಳೆಯಿಂದ ಬಹಳ ಜನರಿಗೆ ಜನಜೀವನ ಅಸ್ತವ್ಯಸ್ತ ಆಗಿದೆ. ಅದಕ್ಕಾಗಿ ಇವತ್ತು ಪ್ರವಾಹದ ನಾನು ಬೆಂಗಳೂರು ಅಧಿವೇಶನ ಮುಗಿಸ್ಕೊಂಡು ಇವತ್ತೇ ಬಂದು ಇಲ್ಲಿ ಮೊದಲೇ ಭೇಟಿ ಕೊಟ್ಟಿದ್ದೀನಿ. ಇಲ್ಲಿ ಜನರ ಸಮಸ್ಯೆಗಳನ್ನ ಆಲಿಸಿದ್ದೀವಿ. ಎಲ್ಲಾ ಜಿಲ್ಲಾ ಆಡಳಿತ, ನಮ್ಮ ತಾಲೂಕಾ ಆಡಳಿತ ಮತ್ತು ಸರ್ಕಾರ ಎಲ್ಲ ನಿಟ್ಟಿನಲ್ಲಿ ನಾವು ತಯಾರಿಯನ್ನು ಇಟ್ಟಿದ್ದೀವಿ. ಯಾವುದು ಬೋಟ್ಗಳಿರಲಿ ಅಥವಾ ಜನರ ಗಂಜಿ ಕೇಂದ್ರಗಳಿರಲಿ, ದನಗಳ ಮೇವು ಇರಲಿ, ಎಲ್ಲ ನಾವು ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ದೀವಿ. ಯಾವ ಜನರಿಗೆ ಏನೂ ತೊಂದರೆ ಆಗಬಾರ್ದು, ಸಂಪರ್ಕ ರಸ್ತೆಗಳು ಕಟ್ಟಾಗಬಾರ್ದು, ಎಲ್ಲಾ ಒಂದು ಈಗಾಗಲೇ ಅಧಿಕಾರಿಗಳಿಗೆ ನಾವು ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಯಾವುದೇ ಪರಿಸ್ಥಿತಿಯಲ್ಲಿ ಇದಕ್ಕಿಂತ ಹೆಚ್ಚಿಂದ ಪ್ರವಾಹ ಬಂದ್ರೆ ಅಲ್ಲಿ ಶಿಫ್ಟಿಂಗ್ ಮಾಡೋದಾದ್ರೆ ಶಿಫ್ಟಿಂಗ್ ಮಾಡಿ ಗಂಜಿ ಕೇಂದ್ರಗಳು ತೆಗೆದು ದನಗಳನ್ನು ಸಹಿತ ಶಿಫ್ಟ್ ಮಾಡಿ ಆ ಮೇವಿನ ವ್ಯವಸ್ಥೆ ಮಾಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಕ್ರಮವನ್ನು ಕೈಗೊಂಡಿದ್ದೀವಿ. ಈಗ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈ ಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಬಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.
Attica Gold ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫರೆನ್ಸ್ ಅಮೌಂಟ್ ನಿಮಗೆ ಕೊಡ್ತಾರೆ.
Attica Gold Company.
Attica Gold ಕಂಪನಿಗೆ ಬನ್ನಿ. ಅಟ್ಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಚಿನ್ನವನ್ನು ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ನಿಮಗೆ ಒಂದೇ ನಿಮಿಷದಲ್ಲಿ ಹಣ ಕೊಡ್ತಾರೆ.
Attica Gold Company.